ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವಬಂಧು, ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ B L D S ಸಂಸ್ಥೆಯ ಪಿಯುಸಿ ವಿದ್ಯಾರ್ಥಿಗಳ ಪಾಲಕರ ಸಭೆ. ಹೌದು ಪ್ರಿಯ ವೀಕ್ಷಕರೇ, ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿದ್ಯಾರ್ಥಿಗಳ ತಂದೆ ತಾಯಿಗಳನ್ನು ಕರೆಸಿ ಪಾಲಕರ ಸಭೆ ಮಾಡಲಾಯಿತು. ಕಡಿಮೆ ರಿಸಲ್ಟ್ ಮಾಡಿದಂಥ ವಿದ್ಯಾರ್ಥಿಗಳ ಪಾಲಕರು ವಿಚಾರ ಮಾಡಬೇಕಾದಂಥ ಸಂಗತಿ ಮತ್ತು ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಮಕ್ಕಳಿಗೆ ನಾವೆಷ್ಟು ಮುಖ್ಯನೋ ಅಷ್ಟೇ ಪಾಲಕರಾದ ನೀವು ಮುಖ್ಯ ಅಂತ ಪಾಲಕರಿಗೆ ಹೇಳಿದರು. ಇನ್ನೂ ಕಾಲ ಮಿಂಚಿಲ್ಲ, ಮಕ್ಕಳನ್ನು ತಿದ್ದಲು ಇನ್ನೂ ಅವಕಾಶವಿದೆ ಹಾಗೂ ನಿಮ್ಮ ಮಕ್ಕಳು ಸರಿಯಾಗಿ ಕ್ಲಾಸಿಗೆ ಬರ್ತಾರೋ ಇಲ್ವೋ, ಅಭ್ಯಾಸ ಸರಿಯಾಗಿ ಮಾಡ್ತಾರೋ ಇಲ್ವೋ ಅಂತ ನೀವು ಅವರ ಕಡೆ ಗಮನಹರಿಸಬೇಕು ಅಂತ ಹೇಳಿದರು. ಈ ಕೆಲಸ ನಾವು ನೀವು ಕೂಡಿಕೊಂಡು ಮಾಡಿದರೆ ಮಕ್ಕಳ ಭವಿಷ್ಯ ಉತ್ತುಂಗಕ್ಕೆ ಏರುತ್ತದೆ ಅಂತ ಉಪನ್ಯಾಸಕರು ತಮ್ಮ ಅನಿಸಿಕೆಗಳನ್ನು ಹೇಳಿಕೊಂಡರು. ಈ ಪಾಲಕರ ಸಭೆಯಲ್ಲಿ ಪ್ರಾಚಾರ್ಯರಾದ ಎಂ ಪುಟ್ಟಣ್ಣರವರ್, ಬಿಐ ಕರ್ಲಟ್ಟಿ ಹಾಗೂ ಎಸ್ ಎಂ ವಾಂಗೆ ಮತ್ತು ಕೆಎಸ್ ಮಠಪತಿ ಅವರು ಹಾಜರಿದ್ದರು. ವರದಿ ಲಕ್ಷ್ಮಣ್ ಕಾಂಬ್ಳೆ, Vishva Bandhu TV, ಜಮಖಂಡಿ.
ಇರ್ಲಿ, ನಮ್ಮ ಮಗ ಓದ್ಲಿ, ಶಾನೆ ಆಗ್ಲಿ, ಇನ್ನಟ್ ಮುಂದೆ ಬರ್ಲಿ. ನೋಡ್ರಿ, ಯಾವ ತಂದೆ ತಾಯಿ ಆದ್ರೂ ನಮ್ಮ ಮಗ ದಡ್ಡ ಆಗಿ ಮನೆಗೆ ಬರ್ಲಿ ಅನ್ನೋದು ಯಾರ್ದು ಇರಂಗಿಲ್ಲ. ಏನಿರ್ತೈತೆ ಹೇಳಿ ನೋಡೋಣ. ಯಾವ ತಂದೆ ತಾಯಿನೂ ಇರಂಗಿಲ್ಲ. ನಮ್ಮ ಮಗ ಇನ್ನಟ್ ಶಾನೆ ಆಗ್ಲಿ, ಇನ್ನಟ್ ಶಾನೆ ಆಗ್ಲಿ, ಅವನಕಿಂತ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ಲಿ ಅನ್ನೋದನ್ನ ಮನಸ್ಸಿನಾಗ ಇರ್ತೈತೆ ವಿನ ನಮ್ಮ ಮಗ ಕೆಟ್ಟ ಆಗ್ಲಿ ಅನ್ನುವಂತ ಯಾವ ತಂದೆ ತಾಯಿಗಳಲ್ಲಿನೂ ಆ ವಿಚಾರಗಳು ಇರಂಗಿಲ್ಲ. ಹಂಗಿದ್ದಾಗ ಒಂದು ಸ್ವಲ್ಪ ಲಕ್ಷ ಕೊಟ್ಟಿವಂತಂದ್ರೆ ಇನ್ನೊಂದ್ ಸ್ವಲ್ಪ ಅವತ್ತನ್ನು ಸುಧಾರಣೆ ಮಾಡಬಹುದಲ್ಲ. ಅಷ್ಟೇ ಇಲ್ಲಿ ಉದ್ದೇಶ. ಪಾಲಕರ ಮೀಟಿಂಗ್ ಕರೆದು ಹೇಳೋದಂದ್ರೆ ಅವ್ರಿಗೆ ತಿಳುವಳಿಕೆ ಬಂದಿರ್ತದೆ, ಡಿಗ್ರಿ ಬಂದಿರ್ತಾರೆ. ತಿಳಿಲಾರ ವಯಸ್ಸು ಅಂತಂದ್ರೆ ಇಲ್ಲ, ಏನಿದೆ ಟೀನ್ ಏಜ್ ಅಂತೀವಲ್ಲ, ಆ ಟೀನ್ ಏಜ್ ದೊಳಗ ಏನ್ ಕೆಡಾರ ಕೆಡ್ತಾರ. ಅದ ಡಿಗ್ರಿ ಬಂದ್ರು ಅಂತಂದ್ರ ಅವ್ರು ಅಷ್ಟು ಕೆಡಂಗಿಲ್ಲ. ಮತ್ತ ಮತ್ತ ತಮ್ಮ ದಾರಿ ಮತ್ತ ಸುಗಮ ದಾರಿಯನ್ನು ಹಿಡ್ಕೋತ ಹೋಗ್ತಿರ್ತಾರ. ಅದಕ್ಕೆ ಈ ಎರಡು ವರ್ಷ ಏನೈತಲ್ಲ, ಬಹಳ ಮುಖ್ಯವಾದಂತ ವಯಸ್ಸಿದು ವಿದ್ಯಾರ್ಥಿಗಳಿಗೆ. ಆ ವಯಸ್ಸನ್ನ ನಾವು ನಿಯಂತ್ರಣದೊಳಗೆ ಇಟ್ಟಿವಿ ಅಂತಂದ್ರ ಆಟೋಮೆಟಿಕಲಿ ಅವ್ರು ಶಾಣೆ ಆಗೇ ಆಗ್ತಾರೋ, ಮತ್ತ ನಿಮ್ಮದು ಕೀರ್ತಿ ತರ್ತಾರ, ನಮ್ದು ಕೀರ್ತಿ ತರ್ತಾರ ಅಷ್ಟೇ. ಒಂದ್ಸಲ ಎಡಿದ್ರು ಅಂತಂದ್ರ ಏನು ಮಾಡಕ್ಕಾಗಂಗಿಲ್ಲ, ನಿಮಗೂ ಏನ್ ಮಾಡಕ್ಕಾಗಂಗಿಲ್ಲ, ನಮಗೂ ಏನ್ ಮಾಡಕ್ಕಾಗಂಗಿಲ್ಲ. ಅದಕ್ಕ ಅವ್ರು ಎಡುಲಾರ್ದಂಗ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಮ್ದು. ಏನು ಯಾವ ಯಾವ ಲೆವೆಲ್ ಅದಾರ, ಏನ್ ಮಾಡಾಕತ್ತಾರ, ಹೆಂಗ್ ಮಾಡೋದು, ಏನ್ ಮಾಡೋದು, ಇಷ್ಟು ನಾವು ನೋಡ್ಕೊಂಡ್ವಿ ಅಂತಂದ್ರ it's more than enough ಆ ವಿದ್ಯಾರ್ಥಿಗಳಿಗೆ ಸಾಕು. ಈ ಸ್ಟೇಜ್ನೊಳಗೆ ಅಷ್ಟಿತ್ತು ಅಂತಂದ್ರ, ಅಷ್ಟು ಗೊತ್ತಿತ್ತು ಅಂತಂದ್ರ ತಾವ ಒಂದು ಲೆವೆಲ್ದೊಳಗೆ ಇರ್ತಾರ, ತಾವ ಒಂದು ಸ್ಟೇಜ್ ಅನ್ನ ರೀಚ್ ಆಗೇ ಆಗ್ತಾರ.
ನಮಗೆಲ್ಲ ಅಂಡರ್ ಸಿ ಸಿ ಕ್ಯಾಮ್ರಾ ಅದಾವ, ಅವು ನಮ್ಮ ಮೊಬೈಲ್ ಬರ್ತಿರ್ತಾವ. ಇಲ್ಲಿ ಕೂತ ನಾವೆಲ್ಲ ನಮ್ಮ ಕ್ಲಾಸ್ ನಡೆದಿದ್ದು ನೋಡ್ತಿರ್ತಾವ ನಾವು. ಅದಕ್ಕೆ ಏನು ಮಾಡ್ರಿ, ನಮಗೆ ಪರ್ಸನಲ್ ಫೋನ್ ಹಚ್ಚಿ ಎಲ್ಲ ಮಾತಾಡ್ತಾರೆ. ಸಿ ಸಿ ಕ್ಯಾಮ್ರಾ ನೀ ಏನು ಮಾಡಿ ಏನು ಅನ್ನೋದು ಫೋಟೋ ಸಮೇತ ಬಿಡ್ತಾರ. ಸುಳ್ಳು ಹೇಳಕ್ ಹೋಗ್ಬೇಡ್ರಿ ಅಂದ್ರೆ ಅಂದ್ರೆ ಸ್ವಲ್ಪ ಸುಳ್ಳು ಹೇಳಕ್ ಬಂದ್ ಮಾಡ್ತಾರ. ಈಗ ಕರೆಕ್ಟ್ ಗೊತ್ತಾಗ್ಬಿಡ್ತೈತೆ ನಮ್ಮ ನಾವ ನಮ್ಮ ಮಕ್ಳು ನಾವ ಟೆಸ್ಟ್ ಮಾಡ್ದಂಗೆ ಇದರಿಂದ ಈಗ ಎಷ್ಟು ಕರೆಕ್ಟ್ ಮಾತಾಡ್ತಾರ, ಎಷ್ಟು ಸುಳ್ಳು ಮಾತಾಡ್ತಾರ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದ ನಂತರ ನೋಡ್ರಿ, ಇದ್ರಾಗ ಒಂದೇದು ಏನೈತೆ ಅಂತಂದ್ರೆ ಫಸ್ಟ್ ಟೆಸ್ಟ್ ಐತ್ರಿ, ಎರಡು ಸೇರಿ ಅದಾವ. ಒಂದೇದು ಏನೇ ಫಸ್ಟ್ ಟೆಸ್ಟ್ ನಲ್ವತ್ತು ಮಾರ್ಕ್ಸ್ ಐತ್ರಿ ಅದು. ಆನಂತರ ಮಿಡ್ ಟರ್ಮ್ ಏನೈತ್ರಿ ಎಂಬತ್ತು ಮಾರ್ಕ್ಸ್ ಐತಿ. ಎರಡು ಸೇರ್ಕೊಂಡು ಟೋಟಲ್ ಮಾಡಿ ಇಲ್ಲಿ ಪರ್ಸೆಂಟೇಜ್ ಬರ್ತೈತಿ ಎರಡು. ಅದಕ್ಕೆ ಅವ್ರಿಗೆ ಹೇಳ್ರಿ.